ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. Naturespirit 9 at Kannada Tarotcard ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದಪ್ಪ ಅಂದರೆ, ನಿಮ್ಮ ಪ್ರೀತಿಯ ಪರಿಸ್ಥಿತಿಗಳ ಬಗ್ಗೆ ನೀವೇನಾದರೂ ತಿಳ್ಕೋಬೇಕು ಅಂತಿದ್ರೆ ಈ ಕೆಳಗಿನ ಹೂವುಗಳಲ್ಲಿ ಯಾವುದಾದರೊಂದನ್ನು ಆಯ್ಕೆ ಮಾಡಿಕೊಳ್ಳಿ ಅನ್ನುವಂತಹ ಒಂದು ಕಾನ್ಸೆಪ್ಟನ್ನು ತಗೊಂಡಿದ್ದೀನಿ. ತಮ್ನೈಲಲ್ಲೂ ಕೂಡ ನೀವು ನೋಡಿರ್ತೀರ, ಈಗಲೂ ಕೂಡ ವಿಡಿಯೋದಲ್ಲಿ ಅದೇ ಇಮೇಜೇ ಬರ್ತಾ ಇರುವಂತಹದ್ದು. ಅಂದ್ರೆ ಸದ್ಯದ ಪರಿಸ್ಥಿತಿಗಳು ಹೇಗಿದೆ, ಆ ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಆಲೋಚನೆಗಳನ್ನ ಸದ್ಯಕ್ಕೆ ಮಾಡ್ತಾ ಇದ್ದೀರಾ, ನೀವಿಬ್ಬರಿಗೂ ಸಂಬಂಧಪಟ್ಟಂತೆಯೇ ತಗೋತಾ ಇರೋದು, ಒಟ್ಟಿನಲ್ಲಿ ಪ್ರೀತಿಯ ಬಗ್ಗೆ ತಗೋತಾ ಇರೋದು. ಓಕೆ, ಸೊ ಏನೆಲ್ಲ ಯೋಚನೆಗಳನ್ನ ಮಾಡ್ತಾ ಇರ್ತೀರಾ ಅನ್ನೋದ್ರ ಬಗ್ಗೆ ಮತ್ತೆ ಸದ್ಯದ ಪರಿಸ್ಥಿತಿಗಳು ಹೇಗಿರುತ್ತೆ ಅನ್ನೋದ್ರ ಬಗ್ಗೆಯೂ ಕೂಡ ರೀಡಿಂಗ್ ಅನ್ನ ತಗೋತಾ ಇದ್ದೀನಿ. ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರೋದ್ರಿಂದ ನಿಮ್ಗೆ ರೆಸೊನೇಟ್ ಆದ್ರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜ್ ಅನ್ನು ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ ಗಳನ್ನ ನೀವು ತಗೋಬಹುದು. ರೀಡಿಂಗ್ ಗಳನ್ನ ತಗೊಳ್ಳೋದಕ್ಕೆ ಮುಂಚಿತವಾಗಿ ಪ್ಲೀಸ್ ಸೆಲೆಕ್ಟ್ your option. ನಿಮ್ಮ ಎದುರುಗಡೆ 4 ಆಪ್ಷನ್ಗಳಿದೆ, ಹೌದಾ? ಅಂದ್ರೆ 4 ಬ್ಯೂಟಿಫುಲ್ ಆದಂತಹ ರೋಸ್ಗಳಿದೆ, ಹೌದಾ? ವೈಟ್ ಕಲರ್ ಇರುವಂತಹ ರೋಸನ್ನ ಆಯ್ಕೆ ಮಾಡ್ಕೊಂಡ್ರೆ ಪೈಲ್ ನಂಬರ್ 1, ಪರ್ಪಲ್ ಕಲರ್ ಇರುವಂತಹ ರೋಸನ್ನ ಆಯ್ಕೆ ಮಾಡ್ಕೊಂಡ್ರೆ ಪೈಲ್ ನಂಬರ್ 2, ರೆಡ್ ಕಲರ್ ಇರುವಂತಹ ರೋಸನ್ನ ಆಯ್ಕೆ ಮಾಡ್ಕೊಂಡ್ರೆ ಪೈಲ್ ನಂಬರ್ 3, ಗ್ರೀನ್ ಕಲರ್ ಇರುವಂತಹ ರೋಸನ್ನ ಆಯ್ಕೆ ಮಾಡ್ಕೊಂಡ್ರೆ ಪೈಲ್ ನಂಬರ್ 4 ಆಗಿರತ್ತೆ. ಆಯ್ಕೆಯನ್ನ ಮಾಡ್ಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನ್ ಇಂದ ಆಯ್ಕೆಯನ್ನ ಮಾಡ್ಕೊಳ್ಳಿ. ನೀವೇನು ಕಾನ್ಸಂಟ್ರೇಷನ್ ಇಂದ ಆಯ್ಕೆಯನ್ನ ಮಾಡ್ಕೋತೀರೋ ಅದರಲ್ಲೇ ನಿಮ್ಮ ಉತ್ತರ ಇರುತ್ತೆ ಅನ್ನೋದನ್ನ ಗಮನದಲ್ಲಿ ಇಟ್ಕೊಂಡು ನೀವು ಬಹಳಷ್ಟು ಕಾನ್ಸಂಟ್ರೇಷನ್ ಇಂದ ಆಯ್ಕೆಯನ್ನ ಮಾಡ್ಕೊಳ್ಳೋ ಪ್ರಯತ್ನಗಳನ್ನ ಮಾಡಿ. ಓಕೆ, ಹಾಗೇನೆ ಡಿಸ್ಕ್ರಿಪ್ಷನ್ ಬಾಕ್ಸಿನಲ್ಲಿ ಪ್ರತಿ ಪೈಲ್ನ Timings ಅನ್ನ ಕ್ಲಿಯರ್ ಆಗಿಯೇ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲನ್ನ ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲ್ನ Timings ಅನ್ನ ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ ಗಳನ್ನ ನೀವು ತಗೋಬಹುದು. ಓಕೆ, ರೀಡಿಂಗ್ ಅನ್ನ ಶುರು ಮಾಡೋಣ. Okay, let start. Okay, so pile number 1 ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದೀರೋ ಅವರಿಗೆ ಈ reading. Okay, so pile number 1 ಅವರಿಗೆ ಬಂದಿರುವಂತಹ ಕಾರ್ಡ್ಸಿನ ಪ್ರಕಾರ ನೋಡೋದಾದ್ರೆ, ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸದ್ಯದ ಪರಿಸ್ಥಿತಿಗಳು ಹೇಗಿದೆ ಅನ್ನೋದಾದ್ರೆ, ಫುಲ್ಫಿಲ್ಮೆಂಟ್ಗಳ ಬಗ್ಗೆ ಮಾತ್ರವೇ ಆಲೋಚನೆಗಳನ್ನ ಮಾಡ್ತಾ ಇರುವಂತಹ ಸಾಧ್ಯತೆಗಳಿದೆ. ಅಂದ್ರೆ ಸಮಾಧಾನವಾಗಿರ್ಬೇಕು, ಸಂತೋಷವಾಗಿರ್ಬೇಕು ಪ್ರೀತಿಯಲ್ಲಿ. ಕಮಿಟ್ಮೆಂಟ್ಗಳು ಆಮೇಲೆ ನೋಡ್ಕೊಂಡ್ರಾಯ್ತು, ಅದರ ಬಗ್ಗೆ ಈಗ ಯಾಕೆ ತಲೆ ಕೆಡಿಸ್ಕೋಬೇಕು ಅನ್ನುವಂತಹ ಮನಸ್ಥಿತಿಗಳಲ್ಲಿ ಇದ್ದೀರಾ. ಅಂದ್ರೆ ಈಗ ಸದ್ಯಕ್ಕೆ ಖುಷಿ ಆಗೋದಿದ್ರೆ ಇರ್ಲಿ ಬಿಡಿ, ಅದರ ಬಗ್ಗೆ ಯಾಕೆ ಗಮನವನ್ನ ಕೊಡ್ಬೇಕು ಅನ್ನುವಂತಹ ಹೋಪ್ಲೆಸ್ಸಿನಲ್ಲಿ ಇರುವಂತಹದ್ದು. ಅಂದ್ರೆ ಕಮಿಟ್ಮೆಂಟ್ಗಳ ಬಗ್ಗೆ ಯಾವುದೇ ಗಮನವನ್ನ ನೀವು ಈಗ ಸದ್ಯದ ಮಟ್ಟಿಗೆ ಕೊಡ್ತಾ ಇಲ್ಲ. ಈ ಪ್ರೀತಿಯಲ್ಲಿ ಸಮಾಧಾನ ಸಿಗ್ತಾ ಇದೆಯಾ, ಸಂತೋಷ ಸಿಗ್ತಾ ಇದೆಯಾ, ಅಥವಾ ಇದರಲ್ಲಿ ನಮ್ಗೆ ಸಾಮರಸ್ಯ ಇದೆಯಾ, ಸದ್ಯಕ್ಕಿದ್ಯಾ, ಸಾಕು ಬಿಡು ಆಮೇಲೆ ನೋಡ್ಕೊಳ್ಳೋಣ ಅನ್ನುವಂತಹ ಮನಸ್ಥಿತಿಗಳಲ್ಲಿ ನೀವಿರುವಂತಹ ಸಾಧ್ಯತೆಗಳಿದೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ.
ಸೊ ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೀವು ಬಹಳಷ್ಟು ಸ್ವತಂತ್ರರಾಗಿದ್ದೀರಾ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಅಂದ್ರೆ ತುಂಬಾ ಖುಷಿಯಾಗಿರೋದು, ಫ್ರೀಡಮಿನಲ್ಲಿ ಇರುವಂತಹದ್ದು, ಮತ್ತೆ ಈ ಪ್ರೀತಿಯ ರಿಲೇಶನ್ಶಿಪ್ಪಿನಲ್ಲಿ ಒಂದು ಮುಕ್ತತೆ ಇದೆ ಏನೋ, ಅಥವಾ ಅಂದ್ರೆ ಏನು ಕಂಟ್ರೋಲ್ ಇಶ್ಯೂಸ್ಗಳಾಗ್ಲಿ ಇದೇನೂ ಕೂಡ ಇರೋಲ್ಲ, ಸ್ವತಂತ್ರ ಇದೆ. ಮತ್ತೆ ನಾವು ಖುಷಿಯಾಗೂ ಇದ್ದೀವಿ ಅಂದ್ರೆ ಇರ್ಲಿ ಬಿಡು ಅನ್ನುವಂಥದ್ದಿದೆ. ಯಾಕೆ ಈ ಮನಸ್ಥಿತಿಗಳು ಇದೆ ಪೈಲ್ ನಂಬರ್ 1 ಅವರಿಗೆ, ಅಥವಾ ಪೈಲ್ ನಂಬರ್ 1 ಅವರ ಪ್ರೀತಿಯ ಪರಿಸ್ಥಿತಿಗಳು ಯಾಕೆ ಹೀಗಿದೆ ಅನ್ನೋದಾದ್ರೆ, ನೀವು ತುಂಬಾ ಡಿಫ್ರೆಂಟ್, ನೀವಿಬ್ಬರೂ ಕೂಡ ತುಂಬಾ ಡಿಫ್ರೆಂಟ್ ಆಗಿದ್ದೀರಾ. ಆದರೂ ಕೂಡ ಹೊಂದಾಣಿಕೆ ಅನ್ನೋದು ಇರೋದಾದ್ರೆ ಯಾಕೆ ನಾವಿಬ್ರು ಜಗಳ ಆಡ್ಕೋಬೇಕು ಅಥವಾ ಯಾಕೆ ದೂರ ಹೋಗ್ಬೇಕು, ಹೇಗೆ ಬರ್ತಾ ಇದೆಯೋ ಹಾಗೆ ಫೇಸ್ ಮಾಡಿದ್ರೆ ಆಯ್ತು ಅನ್ನುವಂತಹ ಮನಸ್ಥಿತಿಗಳಲ್ಲಿ ನೀವು ಸದ್ಯಕ್ಕಿರುವಂತಹ ಸಾಧ್ಯತೆಗಳು ಇರುತ್ತೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ನಿಮ್ಗೆ ನೆಕ್ಸ್ಟ್ ಕಾರ್ಡಿನಲ್ಲಿ ಬಂದಿರುವಂತಹದ್ದು ಏಸ್ ಆಫ್ ಕಪ್ ಆಗಿರೋದ್ರಿಂದ ಯೂನಿವರ್ಸ್ನಲ್ಲಿ ಕೆಲವೊಬ್ರು ಹೊಸ ರಿಲೇಶನ್ಶಿಪ್ಪಿನ ಕಡೆಗೆ ಅಥವಾ ಹೊಸ ರೊಮ್ಯಾನ್ಸಿನ ಕಡೆಗೆ ಹೆಚ್ಚು ಗಮನವನ್ನ ಕೊಡ್ತಾ ಇರುವಂತಹದ್ದು, ಅಥವಾ ಫ್ರೆಂಡ್ಶಿಪ್ಪಿನ ವಿಚಾರದಲ್ಲಿ ಈ ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೊಸದಾಗಿ ಪ್ರೀತಿಯನ್ನ ಶುರು ಮಾಡ್ತಾ ಇರುವಂತಹ ಸಾಧ್ಯತೆಗಳು ಕೆಲವೊಬ್ಬರಿಗೆ ರೆಪ್ರೆಸೆಂಟ್ ಆಗ್ತದೆ. ಅಂದ್ರೆ ಹೊಸ ಫ್ರೆಂಡ್ಶಿಪ್ಗಳನ್ನು ನೀವು ಮಾಡ್ಕೋತಾ ಇರುವಂತಹ ಸಾಧ್ಯತೆಗಳಿದೆ. ಈ ಹೊಸ ಫ್ರೆಂಡ್ಶಿಪ್ ಇರ್ಬೋದು ಅಥವಾ ಪ್ರೀತಿ ಇರಬಹುದು, ಇದೆರಡನ್ನೂ ಕೂಡ ನಾವು ನೆಕ್ಸ್ಟ್ ಲೆವೆಲ್ಗೆ ತಗೊಂಡೋಗ್ಬೇಕು ಅನ್ನುವಂತಹ ಒಂದು ಆಳವಾದ ಅನ್ಯೋನ್ಯತೆಯ ಭಾವನೆ ನಿಮ್ಮಿಬ್ಬರಲ್ಲಿ ಇರುವಂತಹ ಸಾಧ್ಯತೆಗಳಿದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ನೆಕ್ಸ್ಟ್ ಕಾರ್ಡಿನಲ್ಲಿ ಬಂದಿರುವಂತಹದ್ದು ಏಸ್ ಆಫ್ ಕಪ್ ಆಗಿರೋದ್ರಿಂದ ಹೊಸ ಹೊಸ ಪ್ರೀತಿಯ ಕಡೆಗೆ ನೀವು ಎಂಟ್ರಿ ಕೊಟ್ಟಿರುವಂತಹ ಸಾಧ್ಯತೆಗಳಿದೆ. ಅಂದ್ರೆ ರೀಸೆಂಟ್ ಆಗಿ ಪ್ರೀತಿಯ ವಿಚಾರದಲ್ಲಿ ಹೊಸ ವ್ಯಕ್ತಿಗಳು ಎಂಟ್ರಿ ಆಗಿರುವಂತಹ ಸಾಧ್ಯತೆಗಳಿದೆ. ಮತ್ತೆ ಈ ಪ್ರೀತಿಯನ್ನ ಒಂದು ನೆಕ್ಸ್ಟ್ ಲೆವೆಲ್ಗೆ ತಗೊಂಡು ಹೋಗ್ಬೇಕು ಅನ್ನುವಂತಹ ಒಂದು ಆಳವಾದ ಅನ್ಯೋನ್ಯತೆಯ ಭಾವನೆ ನಿಮ್ಮಲ್ಲಿರುವಂತಹ ಸಾಧ್ಯತೆಗಳಿರುತ್ತೆ. ಆದ್ರೆ ನಿಮ್ಗೆ ಯಾಕೆ ಆ ರೀತಿಯ ಭಾವನೆಗಳು ಇರತ್ತೆ ಈ ಪ್ರೀತಿಯಲ್ಲಿ ಅನ್ನೋದಾದ್ರೆ, ನೀವು ನನ್ನ ಬಿಟ್ಟು ಹೋದ್ರುನು ಅಥವಾ ಬಿಟ್ಟು ಹೋಗ್ಬೇಕು ಅಂತ ಮನಸ್ಸನ್ನ ಮಾಡಿದ್ರು ಕೂಡ ಪ್ರೀತಿಯಲ್ಲಿ ಬಿಡೋದಕ್ಕೆ ಚಾನ್ಸೇ ಇರೋದಿಲ್ಲ. ಅಷ್ಟೊಂದು ಅಟ್ಯಾಚ್ಮೆಂಟ್ ನಮ್ಮ ಪ್ರೀತಿಯಲ್ಲಿ ಇದೆ ಅನ್ನುವಂತಹ ಒಂದು ದೃಢವಾದ ನಂಬಿಕೆ ಪ್ರೀತಿಯಲ್ಲಿ ಇರುವಂತಹದ್ದು. ಏನು ಫರ್ಗೆಟ್ ಅನ್ನ ಮಾಡ್ತಾರೋ ಅಥವಾ ಪ್ರೀತಿಯ ವಿಚಾರದಲ್ಲಿ ಏನ್ ಮರ್ತು ಬಿಡ್ತೀನಿ ಅಂತ ಅನ್ಕೋತಾರೋ ಅದ್ ಯಾವ್ದು ಅಷ್ಟು ಈಸಿ ಅಲ್ಲ ಅಂತ ನನಗೂ ಗೊತ್ತು. ಸೊ ಅದಕ್ಕೋಸ್ಕರವಾಗಿ ಈ ಕಮಿಟ್ಮೆಂಟ್ಗಳ ಬಗ್ಗೆ ನಾನು ಅಷ್ಟೊಂದೇನು ಗಮನ ಕೊಡೋದಿಲ್ಲ. ಪ್ರೀತಿಯ ವಿಚಾರದಲ್ಲಿ ನಾನು ಯಾವುದೇ ರೀತಿಯ ಹೋಪ್ಗಳನ್ನಾಗ್ಲಿ ಕಮಿಟ್ಮೆಂಟ್ಗಳನ್ನಾಗ್ಲಿ ಇಟ್ಕೊಳ್ಳಲ್ಲ. ಸಮಾಧಾನ ಇದೆ, ಸಂತೋಷ ಇದೆ, ಸಾಮರಸ್ಯ ಮತ್ತು ಅನ್ಯೋನ್ಯತೆಗಳು ಇದೆ ಅಂದ್ರೆ ಅದು ಹೇಗಿರುತ್ತೋ ಹಾಗೆ ಮುಂದುವರಿಲಿ. ಇದರ ಬಗ್ಗೆ ನಾನು ಅಷ್ಟೊಂದು ಕಾಳಜಿಯನ್ನಾಗ್ಲಿ ಗಮನವನ್ನಾಗ್ಲಿ ಕೊಡೋದಿಲ್ಲ. ಸದ್ಯದ ಪರಿಸ್ಥಿತಿಯಲ್ಲಿ ಏನೂ ತೊಂದರೆ ಇಲ್ಲ ಅನ್ನೋದಾದ್ರೆ ಅದು ಪ್ರೀತಿ ಹೇಗಿರುತ್ತೋ ಹಾಗೆ ನಡ್ಕೊಂಡು ಹೋಗ್ಲಿ. ಯಾರೂ ಕೂಡ ಪ್ರೀತಿಯನ್ನು ಅಷ್ಟು ಬೇಗ ಮರೆಯೋದಾಗ್ಲಿ ಅಥವಾ ಬಿಟ್ಟೋಗೋದಾಗ್ಲಿ ಅಷ್ಟೊಂದು ಈಸಿ ಅಲ್ಲ ಅನ್ನುವಂತಹ ಮನಸ್ಥಿತಿಗಳ ಪ್ರೀತಿಯಲ್ಲಿ ನಿಮ್ಮ ಪರಿಸ್ಥಿತಿಗಳಿರುವಂತಹ ಸಾಧ್ಯತೆಗಳಿದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ 1 ಅವರ ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸದ್ಯದ ಪರಿಸ್ಥಿತಿ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ರೀಡಿಂಗ್ ಆಗಿರುತ್ತೆ. Go to the next pile number 2. Okay, so pile number 2 ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದಾರೋ ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸದ್ಯದ ಪರಿಸ್ಥಿತಿ ಯಾಕೋ ಇಂಬ್ಯಾಲೆನ್ಸ್ ಅಲ್ಲಿ ಇರುವಂತಹ ಸಾಧ್ಯತೆಗಳಿರುತ್ತೆ. Because ಇದು ಕಾರ್ಮಿಕ್ ಜರ್ನಿಯ ರೀತಿಯಲ್ಲಿ ನಡೀತಾ ಇರುವಂತಹದ್ದು. ಮತ್ತೆ ಪ್ರೀತಿಯ ವಿಚಾರದಲ್ಲಿ ಒಂದು ಟಾಕ್ಸಿಕ್ ಆದಂತಹ ರಿಲೇಶನ್ಶಿಪ್ ಏನೋ ಇದು ಅನ್ನುವಂತಹ ಪರಿಸ್ಥಿತಿಗಳಲ್ಲಿ ಇರುವಂತಹ ಸಾಧ್ಯತೆಗಳಿರತ್ತೆ. ಯಾಕೆ ಅನ್ನೋದಾದ್ರೆ ಪ್ರೀತಿಯಲ್ಲಿ ಸಡನ್ ಮೂಮೆಂಟ್, ಸಡನ್ ಟ್ವಿಸ್ಟ್ಗಳ ಆದಾಗ ಈ ಪ್ರೀತಿ ಬೇಡ ಅನ್ನುವಂತಹ ತುಂಬಾ ಆಲೋಚನೆಗಳನ್ನ ನೀವು ಮಾಡಿರ್ತೀರ ಈ ಪ್ರೀತಿಯಲ್ಲಿ. ಓಕೆ, ಸೊ ಮತ್ತೆ ಈ ಪ್ರೀತಿಯಲ್ಲಿ ತುಂಬಾ ಸೆಲ್ಫಿಶ್ಗಳಿರುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಬೇರೆ ಚಾಯ್ಸೇ ಇಲ್ವೇನೋ ಅನ್ನುವಂತಹ ರೀತಿಯಲ್ಲಿ ನಾನು ಪ್ರೀತಿಯಿಂದ ಸಪ್ರೇಟ್ ಆಗ್ಬೇಕು ಅಥವಾ ಈ ಪ್ರೀತಿಯನ್ನ ಬಿಟ್ಟು ಹೋಗ್ಬೇಕಾಗತ್ತೇನೋ ಅನ್ನುವಂತಹ ಮನಸ್ಥಿತಿ ಅಥವಾ ಪರಿಸ್ಥಿತಿಗಳಲ್ಲಿ ನಿಮ್ಮ ಪ್ರೀತಿ ಇರುವಂತಹ ಸಾಧ್ಯತೆಗಳಿದೆ. ಯಾಕೆ ಅನ್ನೋದಾದ್ರೆ ಜಸ್ಟಿಸ್ ಕಾರ್ಡ್ ಬಂದಿರೋದ್ರಿಂದ ಪ್ರೀತಿಯ ವಿಚಾರಕ್ಕೆ ಸಂಬಂಧಿಸಿದಂತೆ ಸಮಾಧಾನಕರವಾದಂತಹ ಬೆಳವಣಿಗೆಗಳು ಇರೋದಕ್ಕೆ ಸಾಧ್ಯ ಇಲ್ಲ. Because justice card is represented by ಕರ್ಮವನ್ನ represent ಮಾಡೋದ್ರಿಂದ ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನೇ ಬ್ಯಾಲೆನ್ಸ್ಗಳನ್ನ ಮಾಡುವ ಪ್ರಯತ್ನಗಳನ್ನ ನೀವು ಮಾಡ್ತಾ ಇದ್ರು ಅಥವಾ ನಿಮ್ಮ ಪ್ರೀತಿಯಲ್ಲಿ ಆಗ್ತಾ ಇದ್ರು ಕೂಡ ಅದರಲ್ಲಿ ಅಡ್ಜಸ್ಟ್ಮೆಂಟ್ಗಳು ಇರೋದು ತೀರಾ ಕಡಿಮೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ತುಂಬಾ ಟಾಕ್ಸಿಕ್ ಆದಂತಹ ರಿಲೇಶನ್ಶಿಪ್ ನಿಮ್ಮಿಬ್ಬರ ಪ್ರೀತಿಯಲ್ಲಿ ಇರುವಂತಹದ್ದು ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಟಾಕ್ಸಿಕ್ ರಿಲೇಶನ್ಶಿಪ್ನ ಕ್ಲಾರಿಫಿಕೇಶನ್ ಕಾರ್ಡ್ ಅನ್ನು ನಾನು ತಗೊಳ್ಳೋದಾದ್ರೆ, ಸೊ ಸುಮಾರು ದಿನದಿಂದ ನಾನು ಪ್ರೀತಿಯ ವಿಚಾರವನ್ನ ಅಬ್ಸರ್ವ್ ಮಾಡ್ಕೊಂಡು ಅಬ್ಸರ್ವ್ ಮಾಡ್ಕೊಂಡು ನಾನು ಟೈಮನ್ನು ಕೊಡ್ತಾ ಬಂದಿದ್ರು ಕೂಡ ಈ ಪ್ರೀತಿಯ ವಿಚಾರದಲ್ಲಿ ಯಾವುದೇ ರೀತಿಯ ಪಾಸಿಟಿವ್ ಆದಂತಹ ಮೂಮೆಂಟ್ಸ್ಗಳು ಇಲ್ಲ. ಇದರಲ್ಲಿ ತುಂಬಾ ಟಾಕ್ಸಿಕ್, ವಿಷಪೂರಿತವಾದಂತಹ ಕೆಲವೊಂದು ಮೂಮೆಂಟ್ಸ್ಗಳೇ ಇರುವಂತಹದ್ದು, ಹರ್ಟ್ ಮಾಡುವಂತಹದ್ದು, ಪದೇ ಪದೇ ಜಗಳವನ್ನ ಮಾಡುವಂತಹದ್ದು, ನೋವನ್ನ ಕೊಡುವಂತಹದ್ದು, ಅರ್ಥ ಆಗದ ರೀತಿಯಲ್ಲಿ ನಡವಳಿಕೆಗಳನ್ನ ಮಾಡುವಂತಹದ್ದು, ಅನುಮಾನ ಪಡುವಂತಹದ್ದು ತುಂಬಾ ಇರುತ್ತೆ. ಕನ್ಫ್ಯೂಷನ್ಸ್ಗಳೇ ಈ ಪ್ರೀತಿಯ ವಿಚಾರದಲ್ಲಿ ಜಾಸ್ತಿ ಇರೋದ್ರಿಂದ ಸೆಪರೇಷನ್ಸ್ ಆಗಬೇಕು ಅನ್ನುವಂತಹ ಮನಸ್ಥಿತಿಯ ಪರಿಸ್ಥಿತಿಗಳಲ್ಲಿ ನಿಮ್ಮ ಪ್ರೀತಿ ಇರುವಂತಹ ಸಾಧ್ಯತೆಗಳಿದೆ ಅನ್ನುವಂತಹದನ್ನ ರಿಪ್ರೆಸೆಂಟ್ ಮಾಡ್ತಾ ಇದೆ. Because ಈ ಪ್ರೀತಿಯಲ್ಲಿ ಸೆಲ್ಫಿಶ್ ಅನ್ನೋದು, ಸ್ವಾರ್ಥತೆ ಅನ್ನೋದು ತುಂಬಾ ಜಾಸ್ತಿ ಇದೆ. ಏನಾದ್ರೂ ಸ್ವಲ್ಪ ಜಗಳ ಆಡಿದ್ರು ಕೂಡ ರೀಯೂನಿಯನ್ ಬಗ್ಗೆ ಗಮನವನ್ನ ಕೊಡೋದಿಲ್ಲ. ಎಷ್ಟೋ ದಿನಗಳಾದ್ರೂ ಕೂಡ ಅವ್ರು ಮಾತೇ ಆಡೋದಿಲ್ಲ, ಅಥವಾ ಫೋನು ಮಾಡೋದಿಲ್ಲ, ಅಥವಾ ಮೆಸೇಜ್ ಮಾಡೋದಿಲ್ಲ. ಮಾಡಿರುವಂತಹ ಮೆಸೇಜ್ಗೆ ರಿಪ್ಲೈ ಇರೋದಿಲ್ಲ. ಫೋನನ್ನ ನಾವೇ ಹಾಗೆ ಮಾಡಿದ್ರು ಕೂಡ ಅವರು ಅದಕ್ಕೂ ರಿಪ್ಲೈ ಮಾಡೋದಿಲ್ಲ. ಸೊ ಇಂತಹ ಟಾಕ್ಸಿಕ್ ಆದಂತಹ ರಿಲೇಶನ್ಶಿಪ್ ನನಗೆ ಬೇಡ, ನನ್ನ ದಾರಿಯನ್ನು ನಾನು ನೋಡಿಕೊಂಡು ಮುಂದೆ ಹೋಗಬೇಕು, ಬೇರೆ ದಾರಿಯೇ ಇಲ್ಲ ಅನ್ನುವಂತಹ ಪರಿಸ್ಥಿತಿಗಳಲ್ಲಿ ನಿಮ್ಮ ಪ್ರೀತಿ ಇರುವಂತಹ ಸಾಧ್ಯತೆಗಳಿದೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಇದಿಷ್ಟು pile number 2 purple colour rose ಅನ್ನ ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದೀರೋ ಅವರ ರೀಡಿಂಗ್ ಆಗಿರುತ್ತೆ. Okay, go to the next pile number 3.
Okay, so red colour rose ಅನ್ನ ಯಾರೆಲ್ಲ ಸೆಲೆಕ್ಟ್ ಅನ್ನ ಮಾಡ್ಕೊಂಡಿದ್ದೀರೋ ಅದು ಪೈಲ್ ನಂಬರ್ 3 ಆಗಿರುತ್ತೆ. ಸೊ ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪೇಷನ್ಸ್ಗಳು ತೀರಾ ಕಡಿಮೆ ಆಗ್ತಾ ಇರುವಂತಹ ಪರಿಸ್ಥಿತಿಗಳಲ್ಲಿದೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಯಾಕೆ ಅನ್ನೋದಾದ್ರೆ ಹಿಡನ್ ಥಿಂಗ್ಸ್ಗಳು ಪ್ರೀತಿಯಲ್ಲಿ ಇರುವಂತಹದ್ದು ಮತ್ತೆ ಸೀಕ್ರೆಟ್ಸ್ಗಳು ಜಾಸ್ತಿ ಆದಾಗ ಪ್ರೀತಿಯ ವಿಚಾರದಲ್ಲಿ ಕನ್ಫ್ಯೂಷನ್ಸ್ಗಳು ಜಾಸ್ತಿ ಆಗತ್ತೆ. ಯಾವಾಗ ಕನ್ಫ್ಯೂಷನ್ಸ್ಗಳು ಜಾಸ್ತಿ ಆಗುತ್ತೋ, ಏನನ್ನೂ ಕರೆಕ್ಟಾಗಿ ಹೇಳ್ತಾ ಇಲ್ವಲ್ಲ, ಏನೂ ನನಗೆ ಸರಿಯಾಗಿ ಅರ್ಥ ಆಗ್ತಾ ಇಲ್ವಲ್ಲ ಅನ್ನುವಂತಹ ರೀತಿಯ ಕೋಪಗಳು ನಿಮಗೆ ಬರುವಂತಹ ಸಾಧ್ಯತೆಗಳಿರತ್ತೆ. ಅಥವಾ ಬೇಜಾರಾದಾಗ ಇಂಪೇಷನ್ಸ್ ಆಗಿ ಬಿಹೇವ್ ಆಗುವಂತಹ ಸಾಧ್ಯತೆಗಳು ಕೂಡ ಇರತ್ತೆ. ಆ ತರಹದ ಪರಿಸ್ಥಿತಿಗಳು ಕೆಲವೊಬ್ಬರಿಗೆ ಈಗ ಆಲ್ರೆಡಿ ಆಗಿರುವಂತಹ ಸಾಧ್ಯತೆಗಳು ಕೂಡ ಇದೆ. ನಾ ಹೇಗೆ ಈ ಪ್ರೀತಿಯನ್ನ ಬೇಡ ಅಂತ ದೂರ ಮಾಡ್ಕೊಳ್ಳೋದು ಅನ್ನುವಂತಹ ಆಲೋಚನೆಯ ಪರಿಸ್ಥಿತಿಯಲ್ಲಿಯೂ ಕೂಡ ನೀವಿದ್ದೀರಾ. ಯಾಕೆ ಅನ್ನೋದಾದ್ರೆ ನಾವಿಬ್ರು ಕೂಡ ತುಂಬಾ ಡಿಫ್ರೆಂಟು, ಅಥವಾ ಈ ಪ್ರೀತಿಯಲ್ಲಿ ನಾವಿಬ್ರು ಕೂಡ ಡಿಸಿಷನ್ಸ್ ಅನ್ನು ತಗೊಳ್ಳೋದು ತುಂಬಾ ಕಷ್ಟನೇ ಆಗ್ತಾ ಇದೆ. ಸೊ ನಾವು ಇದರ ಬಗ್ಗೆ ಸರಿಯಾಗಿ ತಿಳ್ಕೊಂಡು ನಾವು ಮುಂದುವರಿಬೇಕಾಗತ್ತೆ, ಅಥವಾ ಮುಂದುವರಿಯೋದೇ ಬೇಡ ಅನ್ನುವಂತಹ ಮನಸ್ಥಿತಿಗಳು ಕೆಲವೊಬ್ಬರಿಗೆ ಇರತ್ತೆ. ಯಾಕೆ ಅನ್ನೋದಾದ್ರೆ ಪ್ರೀತಿಯಲ್ಲಿ ತುಂಬಾ ಭ್ರಮೆಗಳಲ್ಲಿ ಇರ್ತಾರೆ. ಪ್ರೀತಿಯಲ್ಲಿ ನಾನು ಹಾಗೆ ಮಾಡ್ಬೋದು, ಹೀಗೆ ಮಾಡ್ಬೋದು, ಏನೋ ಮಾಡ್ತೀನಿ, ಹಂಗೆ ಮಾಡ್ತೀನಿ, ಹಿಂಗೆ ಮಾಡ್ತೀನಿ ಅಂತ ಪ್ರೀತಿಯಲ್ಲಿ ಮಾತುಗಳನ್ನ ಆಡಿದ್ರು ಕೂಡ ಅದ್ಯಾವುದನ್ನು ಕೂಡ ನಡೆಸೋದಿಲ್ಲ. ಮಾತುಗಳಲ್ಲಿ ಬಹಳಷ್ಟು ಸುಳ್ಳುಗಳಿದ್ದಾಗ ಅದು ತುಂಬಾ ನಿಮಗೆ ಬೇಜಾರಿಗೆ ಕಾರಣ ಆಗಿರತ್ತೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಆ ಬೇಜಾರುಗಳೇ ನಿಮಗೆ ತುಂಬಾ ಅಸಮಾಧಾನಗಳಿಗೆ ಕಾರಣ ಆಗುವಂತಹದ್ದು. ಯಾಕೆ ಅಂದ್ರೆ ಒಂದರ ಮೇಲೆ ಇನ್ನೊಂದು ಸುಳ್ಳು, ಒಂದರ ಮೇಲೆ ಇನ್ನೊಂದು ಸುಳ್ಳುಗಳನ್ನ ಹೇಳ್ತಾ ಹೋಗುವಂತಹದ್ದು, ನಿಜ ಏನಿದೆಯೋ ಅದನ್ನ ಮಾತಾಡದೇ ಇರುವಂತಹದ್ದು, ಅಥವಾ ನಿನ್ನ ಕೈಲಿ ಏನಾಗುತ್ತೋ ಅಥವಾ ನಿಮ್ ಕೈಲಿ ಏನಾಗುತ್ತೋ ಪರಿಸ್ಥಿತಿಗಳನ್ನ ಹ್ಯಾಂಡಲ್ ಮಾಡ್ತೀನಿ ಅಂತ ಹೇಳೋದು, ಮಾಡದೇ ಇರೋದು, ಈ ತರದಿದ್ದಾಗ ಈ ಪ್ರೀತಿ ನನಗೆ ಬೇಕಾ, ಇದೇನಿದು ಇಷ್ಟೊಂದು ಬಿಹೇವಿಯರ್ಗಳಲ್ಲಿ ಇಷ್ಟೊಂದು ಚೇಂಜಸ್ಗಳಿದೆಯಲ್ಲ ಅನ್ನುವಂತಹ ಇಂಪೇಷನ್ಸ್ ತುಂಬಾ ಜಾಸ್ತಿ ಆಗುತ್ತೆ. ನೀವು ಈ ಪ್ರೀತಿಯನ್ನು ಬಿಟ್ಟು ಹೋಗ್ಬೇಕು ಅನ್ನುವಂತಹ ಮನಸ್ಥಿತಿಗಳನ್ನು ಕೂಡ ಕೆಲವೊಬ್ರು ಮಾಡಿರ್ತೀರ. ಯಾಕೆಂದ್ರೆ ಮೇಲಿಂದ ಮೇಲೆ ಮೇಲಿಂದ ಮೇಲೆ ನೀವು ಯಾವುದನ್ನ ಪರೀಕ್ಷೆಯಲ್ಲಿ ಇಟ್ಟಿರ್ತೀರೋ ಅಥವಾ ಪ್ರೀತಿಯಲ್ಲಿ ಯಾವುದನ್ನ ನೀವು ಅಬ್ಸರ್ವೇಷನ್ ಮಾಡ್ತಿರ್ತೀರೋ ಅದರಲ್ಲಿ ಪ್ರತಿಯೊಂದರಲ್ಲಿಯೂ ಕೂಡ ಫೇಲ್ಯೂರ್ ಅನ್ನ ಮಾಡ್ತಾ ಇರ್ತಾರೆ. ನಿಮ್ಮ ಪ್ರೀತಿಯಲ್ಲಿ ಫೇಲ್ಯೂರ್ಗಳಾಗ್ತಾ ಇರುತ್ತೆ ಎದುರುಗಡೆ ಇರುವಂತಹ ವ್ಯಕ್ತಿಯ ಕಡೆಯಿಂದ. ಆಗ ನಿಮ್ಗೆ ತುಂಬಾ ಅಸಮಾಧಾನಗಳಾಗತ್ತೆ. ಇದು ಪ್ರೀತಿ ಅಲ್ಲ, ಜಸ್ಟ್ ಅಟ್ರಾಕ್ಷನ್ ಇರ್ಬೋದಾ ಅನ್ನುವಂತಹ ಕೆಲವೊಂದು ಅಂಶಗಳು ಕೂಡ ನಿಮಗೂ ಕೂಡ ಬಂದಿರುವಂತಹ ಸಾಧ್ಯತೆಗಳಿರುತ್ತೆ. ಅದಕ್ಕೋಸ್ಕರವಾಗಿ ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪರಿಸ್ಥಿತಿಗಳಲ್ಲಿ ಯಾವುದೇ ರೀತಿಯ ಸಮಾಧಾನ ಇಲ್ಲ. ಮತ್ತೆ ಈ ಪ್ರೀತಿಯನ್ನು ಮುಂದುವರಿಸೋದು ಕಷ್ಟ ಅನ್ನುವಂತಹ ಮನಸ್ಥಿತಿಗಳಲ್ಲಿರೋದು, ಈ ಪ್ರೀತಿಯನ್ನು ಬಿಟ್ಟು ದೂರ ಹೋಗಾಗಿ ಬರುವ ಸಂದರ್ಭಗಳು ಬರ್ಬೋದೇನೋ, ಯಾಕೆಂದ್ರೆ ಪ್ರೀತಿಯನ್ನು ಅಕ್ಸೆಪ್ಟ್ ಮಾಡೋದು ನನಗೆ ಕಷ್ಟ ಆಗತ್ತೆ ಅನ್ನುವಂತಹ ಪರಿಸ್ಥಿತಿಗಳಲ್ಲಿ ನಿಮ್ಮ ಪ್ರೀತಿ ಇರುವಂತಹ ಸಾಧ್ಯತೆಗಳಿದೆ. ಓಕೆ, ಈ ತರಹದ ರೀಡಿಂಗ್ಗಳು ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ಮತ್ತೆ ಇದರ ಕ್ಲಾರಿಫಿಕೇಶನ್ಸ್ಗಳು ಬೇಕು ಅಂದ್ರೆ ನೀವು ಪರ್ಸನಲ್ ರೀಡಿಂಗ್ಗಳನ್ನ ತಗೊಳ್ಳೋದ್ರ ಮೂಲಕ ನೀವು ಕ್ಲಾರಿಫಿಕೇಶನ್ಸ್ ಅನ್ನ ತಗೋಬಹುದು. ಓಕೆ.
Go to the next pile number 4. ಯಾರೆಲ್ಲ ಗ್ರೀನ್ ಕಲರ್ ಇರುವಂತಹ ರೋಸ್ ಅನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀರೋ ಅವರಿಗೆ reading. Okay, so green colour ಇರುವಂತಹ ರೋಸ್ ಅನ್ನ ಯಾರೆಲ್ಲ ಸೆಲೆಕ್ಟ್ ಅನ್ನ ಮಾಡ್ಕೊಂಡಿದ್ದೀರೋ, ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸದ್ಯದ ಪರಿಸ್ಥಿತಿ ಹೇಗಿದೆ ಅಂದ್ರೆ, ಒಂಟಿಯಾಗಿರೋದ್ರಲ್ಲೇ ನನಗೆ ಸಮಾಧಾನ ಇದೆ. ಈ ಪ್ರೀತಿ ಗೀತಿ ಅನ್ನೋದು ಏನು ಬೇಡ, ಯಾರು ಏನಾದರೂ ಅನ್ಕೊಳ್ಳಿ, ನನ್ಗೇನು, ನನಗೆ ಯಾವುದು ಖುಷಿ ಕೊಡುತ್ತೋ ಆ ರೀತಿನೇ ಇರ್ತೀನಿ, ಇದು ರಿಯಲ್ ಅಲ್ವಾ ಅನ್ನುವಂತಹ ಮನಸ್ಥಿತಿಗಳಲ್ಲಿ ಪ್ರೀತಿ ಇರುವಂತಹ ಸಾಧ್ಯತೆಗಳಿರತ್ತೆ. ಯಾಕೆ ಅನ್ನೋದಾದ್ರೆ ಬಹಳಷ್ಟು ಟ್ರಾನ್ಸ್ಫಾರ್ಮೇಶನ್ಗಳು ಪ್ರೀತಿಯ ವಿಚಾರದಲ್ಲಿ ಇದೆ ಮತ್ತು ವ್ಯಕ್ತಿಯ ವಿಚಾರದಲ್ಲಿಯೂ ಕೂಡ ಹಲವಾರು ಟ್ರಾನ್ಸ್ಫಾರ್ಮೇಶನ್ಸ್ಗಳು ಇದೆ. ಟ್ರಾನ್ಸ್ಫಾರ್ಮೇಶನ್ ಮೀನ್ಸ್ ಚೇಂಜಸ್, ಅಂದ್ರೆ ವ್ಯಕ್ತಿಯ ವ್ಯಕ್ತಿತ್ವದಲ್ಲಿ ಹಲವಾರು ಚೇಂಜಸ್ಗಳಾದಾಗ ಪ್ರೀತಿಯಲ್ಲಿಯೂ ಕೂಡ ಚೇಂಜಸ್ಗಳು ಇರತ್ತೆ. ತುಂಬಾ ರಿಯಾಲಿಟಿಯ ರೀತಿಯಲ್ಲಿ ಅವರು ಆಲೋಚನೆಗಳನ್ನ ಮಾಡುವಾಗ ಅಥವಾ ಪ್ರೀತಿಯಲ್ಲಿ ನೀವಿಬ್ಬರಲ್ಲಿ ಒಬ್ಬರು ಆ ರೀತಿಯ ಆಲೋಚನೆಗಳನ್ನ ಮಾಡುವಾಗ, ನಾನು ಯಾವುದರಲ್ಲಿ ಖುಷಿ ಇರುತ್ತೋ, ನಾನು ಹೇಗಿದ್ರೆ ಖುಷಿ ಇರುತ್ತೋ ಹಾಗಿರುವಂತಹ ಪ್ರಯತ್ನವನ್ನ ಮಾಡ್ತೀನಿ. ಬೇರೆಯವ್ರಿಗದು ತಪ್ಪು ಅನ್ಸ್ಬೋದು, ಆದ್ರೆ ಇದು ರಿಯಲ್ಲೇ ಅಲ್ವಾ ಅನ್ನುವಂತಹ ಮನಸ್ಥಿತಿಗಳಲ್ಲಿ ಇರುವಂತಹ ಸಾಧ್ಯತೆಗಳಿರುತ್ತೆ. ಮತ್ತೆ ಇನ್ನೊಂದು ಏನು ಎಕ್ಸ್ಪೆಕ್ಟೇಷನ್ ಈ ಪ್ರೀತಿಯ ಪರಿಸ್ಥಿತಿಗಳು ಅಂದ್ರೆ, ಹೊಸ ಹೊಸ ಆಪರ್ಚುನಿಟೀಸ್ ಬರೋದಾದ್ರೆ, ನನ್ನನ್ನ ಚೆನ್ನಾಗಿ ನೋಡ್ಕೊಳ್ಳೋದಾದ್ರೆ, ನನ್ನ ಪ್ರೀತಿಯನ್ನ ಅಕ್ಸೆಪ್ಟ್ ಮಾಡಿ ನನ್ನ ಹಣಕಾಸಿನ ವ್ಯವಸ್ಥೆಯಲ್ಲಿಯೂ ಕೂಡ ಅವರು ನನ್ನನ್ನು ತುಂಬಾ ಚೆನ್ನಾಗಿ ನೋಡ್ಕೊಳ್ಳೋ ಅಂತಹ ವ್ಯಕ್ತಿಗಳು ಇರೋದಾದ್ರೆ, ಸೊ ನಾನು ಬೆಟರ್ ಆಪ್ಷನ್ ಅನ್ನೇ ಸೆಲೆಕ್ಟ್ ಮಾಡ್ಕೋತೀನಿ. ನನಗೆ ಯಾವುದೇ ರೀತಿಯ ಕಮಿಟ್ಮೆಂಟ್ಗಳಿಗೆ ಬದ್ಧರಾಗಿರ್ಬೇಕು ಅನ್ನೋದಾಗ್ಲಿ ಅಥವಾ ಒಂದೇ ಪ್ರೀತಿಗೆ ಅಡಿಕ್ಟ್ ಆಗಿರ್ಬೇಕು ಅನ್ನೋದಾಗ್ಲಿ ಅಡಿಕ್ಷನ್ಸ್ಗಳಿಲ್ಲ ನನಗೆ ಅನ್ನುವಂತಹ ಮನಸ್ಥಿತಿಗಳಲ್ಲಿ ಇರುವಂತಹ ಸಾಧ್ಯತೆಗಳಿರತ್ತೆ. ತುಂಬಾ ಪಕ್ಕ ಪ್ರಾಕ್ಟಿಕಲ್ ಆಗಿ ಯೋಚನೆಯನ್ನ ಮಾಡ್ತಾ ಇರೋದ್ರಿಂದ ಪ್ರೀತಿಯ ಜೊತೆಗೆ ನನಗೆ ಆರ್ಥಿಕವಾದಂತಹ ಸಹಾಯಗಳನ್ನ ಕೂಡ ಮಾಡಬೇಕು ಮತ್ತೆ ನನ್ನನ್ನ ಚೆನ್ನಾಗಿ ನೋಡ್ಕೋಬೇಕು ಅನ್ನುವಂತಹ ಮನಸ್ಥಿತಿಗಳು ಇರತ್ತೆ. ಇದಕ್ಕೋಸ್ಕರವಾಗಿ ನೀವ್ ಏನೇ ಪ್ರಯತ್ನಗಳನ್ನ ನಿಮ್ಮಿಬ್ಬರ ಪ್ರೀತಿಯಲ್ಲಿ ಇಬ್ಬರಲ್ಲಿ ಒಬ್ರು ಏನೇ ಪ್ರಯತ್ನಗಳನ್ನ ಮಾಡ್ತಾ ಇದ್ರು ಒಬ್ರು ಮಾತ್ರ ನೆಗ್ಲೆಕ್ಟ್ ಅನ್ನ ಮಾಡ್ತಾನೆ ಇರ್ತಾರೆ. ಎಷ್ಟೇ ಪ್ರೀತಿಯನ್ನ ತೋರಿಸ್ತಾ ಇದ್ರು ಕೂಡ ಒಬ್ರು ಮಾತ್ರ ರಿಜೆಕ್ಷನ್ ಅಲ್ಲಿ ಇರ್ತಾರೆ. Because ಯಾಕೆ ಅನ್ನೋದಾದ್ರೆ ಪ್ರೀತಿಯಲ್ಲಿ ಖುಷಿಯ ಜೊತೆಗೆ, ಪ್ರೀತಿಯ ಜೊತೆಗೆ ಖುಷಿ ಇರಬೇಕು, ಆರ್ಥಿಕವಾಗಿ ಸ್ಟೆಬಿಲಿಟಿ ಇರಬೇಕು, ಪೋಷಣೆಗಳಿರ್ಬೇಕು, ನನ್ನನ್ನು ತುಂಬಾ ಚೆನ್ನಾಗಿ ನೋಡ್ಕೋಬೇಕು. ಈ ತರಹದ ಎಕ್ಸ್ಪೆಕ್ಟೇಷನ್ಸ್ಗಳು ಜಾಸ್ತಿ ಇರೋದ್ರಿಂದ ನಿಮ್ಮ ಪ್ರೀತಿಯಲ್ಲಿ ಇಬ್ಬರಲ್ಲಿ ಒಬ್ರು ಪ್ರೀತಿಯನ್ನು ತೋರಿಸುವಂತಹ ಪ್ರಯತ್ನಗಳನ್ನ ಮಾಡ್ತಾ ಇದ್ರೆ ಇನ್ನೊಬ್ರು ಮಾತ್ರ ಆ ಪ್ರೀತಿಯನ್ನ ರಿಜೆಕ್ಷನ್ಸ್ ಮಾಡುವಂತಹ ರೀತಿಯಲ್ಲಿ ಇರ್ತಾರೆ. ಪಕ್ಕ ಪ್ರಾಕ್ಟಿಕಲ್ ಅನ್ನುವಂತಹ ರೀತಿಯಲ್ಲಿ ಆಲೋಚನೆಗಳನ್ನ ಮಾಡಿ ಮೂವನ್ನ ತಗೋತಾ ಇರ್ತಾರೆ. ತುಂಬಾ ಪ್ರೀತಿಯ ವಿಚಾರದಲ್ಲಿ ವ್ಯಕ್ತಿಯ ವ್ಯಕ್ತಿತ್ವದಲ್ಲಾಗ್ಲಿ ಅಥವಾ ಪ್ರೀತಿಯಲ್ಲೇ ಆಗ್ಲಿ ಬಹಳಷ್ಟು ಬದಲಾವಣೆಗಳ ಅನ್ನುವಂತಹ ರೀತಿಯಲ್ಲಿಯೇ ಮುಂದುವರಿಕೆಗಳನ್ನ ಮಾಡ್ತಾ ಇರುವಂತಹದ್ದು. ಒಟ್ಟಿನಲ್ಲಿ ಇಬ್ಬರಿಗೂ ಕೂಡ ಅಡ್ಜಸ್ಟ್ಮೆಂಟ್ಗಳನ್ನೋದು ಇಲ್ಲ. ಒಬ್ರು ಒಂದು ಆಲೋಚನೆಗಳನ್ನ ಮಾಡಿದ್ರೆ ಬೇರೊಬ್ರು ವಿರುದ್ಧ ದಿಕ್ಕಿನಲ್ಲಿ ಆಲೋಚನೆಗಳನ್ನ ಮಾಡುವಂತಹ ಪರಿಸ್ಥಿತಿಗಳಲ್ಲಿ ಇದೆ ಅನ್ನುವಂಥದ್ದು ರೆಪ್ರೆಸೆಂಟ್ ಆಗ್ತಾ ಇರೋದು. ಓಕೆ, ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೇನೆ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.